ಆರ್ಎಸ್ಎಸ್ ಕಾರ್ಯಕರ್ತ ಶರತ್ ಮಡಿವಾಳ ಹತ್ಯೆಯ ಹಿನ್ನೆಲೆಯಲ್ಲಿ ರಾಜಕೀಯ ಗರಿಗೆದರಿದೆ. ರಾಜಕೀಯ ಲಾಭಕ್ಕಾಗಿ ಕಾಂಗ್ರೆಸ್, ಬಿಜೆಪಿ ಮತ್ತು ಇತರ ಸಂಘಟನೆಗಳು ಈ ಹತ್ಯೆಯನ್ನ ಇನ್ನೂ ಜೀವಂತವಾಗಿಟ್ಟಿದೆ. ಶರತ್ ಹಂತಕರು ಪತ್ತೆಯಾಗುವ ತನಕ, ಶರತ್ ಹತ್ಯೆಯ ಹಿನ್ನೆಲೆ ಬಯಲಾಗುವವರೆಗೆ ಈ ರಾಜಕೀಯ ಆಟ ನಡೆಯುತ್ತಲೇ ಇರುತ್ತದೆ. ಉರಿಯುತ್ತಿರುವ ಬೆಂಕಿಗೆ ತುಪ್ಪ ಸುರಿಯುವ ಪ್ರಯತ್ನ ನಿರಂತರವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಮೂಡಿ ಬಂದಿರುವ ಲೇಟೆಸ್ಟ್ ನ್ಯೂಸ್ ಪ್ರೊಡಕ್ಷನ್ನ ಡೇಂಜರ್ ಝೋನ್ ಕಾರ್ಯಕ್ರಮವೇ ಶವರಾಜಕಾರಣ. ನಾನು ಭಾಗೀರಥಿ. ಶರತ್ ಹತ್ಯೆಯ ಹಿನ್ನೆಲೆಯಲ್ಲಿ ಪೊಲೀಸರು ಆರೋಪಿಗಳ ಪತ್ತೆಗೆ ಶೋಧ ಕಾರ್ಯವನ್ನ ನಡೆಸುತ್ತಿರುವಂತೆಯೇ ಆರಂಭದಲ್ಲಿ ಧ್ವನಿ ಎತ್ತಿದ್ದ ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಅವರು ಏನು ಹೇಳಿದರು ಎಂಬುದನ್ನ ನೀವೇ ಕೇಳಿ.
ಹಿಂದೂ ಸಮಾಜದ ಮೇಲೆ ನಡೆಯುತ್ತಿರುವಂತಹ ರಾಜಕೀಯ ದಬ್ಬಾಳಿಕೆ ಮತ್ತೆ ರಾಜಕೀಯ ಪಿತೂರಿಯ ವಿರುದ್ಧ ನಾವುಗಳು ಗಮನಹರಿಸಬೇಕಾಗಿದೆ ಎನ್ನುವುದರ ಸಲುವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಮೊನ್ನೆ ನಡೆದಂತಹ ಶರತ್ನ ಹತ್ಯೆಯ ಸಂದರ್ಭದಲ್ಲಿ ಶರತ್ನ ಶವವನ್ನು ಮೆರವಣಿಗೆಯಿಂದ AJ ಹಾಸ್ಪಿಟಲಿನಿಂದ ಕೊಂಡೊಯ್ಯಲಾಯಿತು. ರಾಜ ಮಾರ್ಗದಲ್ಲಿ ಈ ಯಾತ್ರೆ ಹೋಗ್ತಾ ಇರುವ ಹಾಗೆ BC road ಜೋಡು ಮಾರ್ಗದಿಂದ ಗಲಭೆ ಆರಂಭವಾಯಿತು. ಅಲ್ಲಿವರೆಗೆ ಗಲಭೆ ಆರಂಭ ಆಗಿಲ್ಲ, ಆದರೆ ಆ ಪ್ರದೇಶದಲ್ಲಿ ಗಲಭೆ ಆರಂಭ ಆಯಿತು. ಆ ಪ್ರದೇಶದಲ್ಲಿ ಗಲಭೆ ಆರಂಭವಾಗುವಾಗ ಆ ಪ್ರದೇಶದಲ್ಲಿ ನಾವಿದ್ದೆವು. ನಾವಿರುವ ಸಂದರ್ಭದಲ್ಲೇ ನಮ್ಮ ವಾಹನದ ಮೇಲೆ ಕಲ್ಲು ಬಿತ್ತು. ಕಲ್ಲು ಬಿದ್ದಂತಹ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಜನತೆ ಉದ್ರಿಕ್ತರಾಗುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗ್ತದೆ, ಸ್ವಾಭಾವಿಕ. ಆದರೆ ಹಿಂದೂ ಸಮಾಜ ಯಾವತ್ತೂ ಶಾಂತಿಪ್ರಿಯ ಸಮಾಜ. ಯಾರ ಮೇಲೂ ಈವರೆವಿಗೂ ದಂಡೆತ್ತಿ ಹೋದದ್ದು ಅಥವಾ ಈವರೆವಿಗೆ ದಾಳಿ ಮಾಡಿದಂತಹ ಯಾವುದೇ ಪ್ರಕರಣಗಳು ಹಿಂದೂ ಸಮಾಜದ ಮೇಲೆ ಇಲ್ಲ. ಇವತ್ತಿಗೂ ಹಿಂದೂ ಸಮಾಜ ಶಾಂತಿಯನ್ನ ಬಯಸ್ತದೆ. ನಾವು ಸಹಿತವಾಗಿ, ನಾನೊಬ್ಬ ಸಂತನಾಗಿಯೂ ಕೂಡ ನಾವು ಶಾಂತಿಪ್ರಿಯರೇ ವಿನಃ ಯಾವುದೇ ಕಾರಣಕ್ಕೆ ಶಾಂತಿಯನ್ನ ಕದಡುವ ಪ್ರಕ್ರಿಯೆಯನ್ನ ಯಾರು ಮಾಡಬಾರದು ಅನ್ನುವುದನ್ನ ಈ ಮೊದಲಾಗಿ ನಾವು ಸ್ಪಷ್ಟಪಡಿಸ್ತೇವೆ. ಆದರೆ ಆವತ್ತು ನಡೆದ ಘಟನೆಯ ಮೇಲೆ ಹಿಂದೂ ಸಮಾಜದ ನಾಯಕರ ಮೇಲೆ ಯಾವುದೇ ರೀತಿಯ ಆರೋಪ ಪ್ರತ್ಯಾರೋಪಗಳು ಇಲ್ಲದೇನೆ ಹಿಂದೂ ಸಮಾಜದ ನಾಯಕರ ಮೇಲೆ ಬೇರೆ ಬೇರೆ ರೀತಿಯ ಸೆಕ್ಷನ್ಗಳನ್ನು ಹಾಕಲಾಗ್ತಾ ಇದೆ. ಸರ್ಕಾರ ವ್ಯವಸ್ಥಿತವಾಗಿ ಪಿತೂರಿ ಮಾಡಿ ಸರ್ಕಾರ ಅಧೀನ ಇಲಾಖೆಯಾಗಿರ್ತಕ್ಕಂತಹ ಗೃಹ ಇಲಾಖೆಯನ್ನ ದಬ್ಬಾಳಿಕೆಯನ್ನ ನಡೆಸ್ತಾ ಇದೆ ಎನ್ನುವಂತಹ ಆರೋಪ, ನೇರ ಆರೋಪ ನಮ್ಮದು. ಒಂದು ಕಡೆಯಲ್ಲಿ ಆವತ್ತಿನ ಘಟನೆಯನ್ನು ನಾವು ಗಮನಿಸಿದಾಗ ನಾವು ಸಹಿತವಾಗಿದ್ದಂತಹ ಶರತ್ನ ಶವಯಾತ್ರೆಯ ಸಂದರ್ಭದಲ್ಲಿ ಕಲ್ಲೆಸೆತಗಳಾಗಿದೆ. ಆದರೆ ಅಲ್ಲಿ ಎಲ್ಲೂ ಕೂಡ ಕೊಲೆಯತ್ನದ ಘಟನೆಗಳು ನಡೆದಿಲ್ಲ, ಯಾವುದೇ ಕಾರಣಕ್ಕೆ ನಡೆಯಲಿಲ್ಲ ಅನ್ನುವುದನ್ನ ನಿಮ್ಮ ಗಮನಕ್ಕೆ ತರ್ತೇವೆ. ಆದರೆ ಇವತ್ತು ನಮ್ಮ ಹಿಂದೂ ನಾಯಕರ ಮೇಲೆ ಕೇಸು ದಾಖಲಾಗುವ ಸಂದರ್ಭದಲ್ಲಿ ಕೊಲೆಯತ್ನದ ಕೇಸನ್ನು ದಾಖಲು ಮಾಡಿದ್ದಾರೆ. ಬಹಳ ಖೇದಕರವಾಗಿ ನಾವಿದನ್ನು ಭಾವಿಸ್ತೇವೆ. ಕೊಲೆಯತ್ನದ ಪ್ರಕರಣಗಳು ನಡೆಯದೇನೆ ಯಾಕೆ ಅವರ ಮೇಲೆ ಕೊಲೆಯತ್ನದ ಪ್ರಕರಣ ದಾಖಲಾಯಿತು ಎನ್ನುವುದನ್ನು ಸರ್ಕಾರ ನಮ್ಮ ಪ್ರಶ್ನೆಗೆ ಉತ್ತರ ನೀಡಬೇಕಾಗಿದೆ. ಇನ್ನು ಎರಡನೆಯದಾಗಿ, ಈ ವ್ಯವಸ್ಥಿತ ಪಿತೂರಿಗಳು ಬಹಳ ಹಿಂದಿನಿಂದ ನಡೀತಾ ಇದ್ದಾವೆ ಹಿಂದೂ ಸಮಾಜದ ಮೇಲೆ. ಇವತ್ತು ನಿನ್ನೆಯಿಂದ ನಡೆಯುವಂಥದ್ದಲ್ಲ. ಹಿಂದೂ ಸಮಾಜವನ್ನ ಗಲಭೆಗಾಗಿ ಪ್ರಚೋದಿಸುವಂತಹ ಪ್ರಕ್ರಿಯೆಗಳು ಬಹಳ ಹಿಂದಿನಿಂದಲೇ ನಡೀತಾ ಇದೆ. ಸುಮಾರು 4-5 ವರ್ಷಗಳಿಂದ ಇದು ನಡೀತಾ ಬಂದಿದೆ. ಈ ಪ್ರಶ್ನೆಯನ್ನು ಯಾಕೆ ನಿಮ್ಮ ಮುಂದಿಡ್ತೀವಿ ಅಂತ ಕೇಳಿದ್ರೆ, ಪ್ರಸ್ತುತ ಭಟ್ಕಳ ಮತ್ತೆ ಕೇರಳ ಈಗಾಗಲೇ ಐಸಿಸ್ ಮಾಫಿಯಾದ ಬಳಿಯಲ್ಲಿ ದಂಗೂರಿದೆ, ಈಗಾಗಲೇ ಐಸಿಸ್ ನೆಲೆಯೂರಿದೆ. ಇಂತಹ ಸಂದರ್ಭಗಳಿರುವಾಗಲೇ ಸಹಜವಾಗಿ ಪಿತೂರಿ ಅಂತ ಯಾಕೆ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಿಮ್ಮ ಗಮನಕ್ಕೆ ಮತ್ತೊಮ್ಮೆ ತರ್ತಾ ಇದ್ದೇವೆ. ಎಜೆ ಹಾಸ್ಪಿಟಲಿನಿಂದ ಶವಯಾತ್ರೆ, ಶರತ್ನ ಶವಯಾತ್ರೆ ಹೋಗಿದೆ. ಆದರೆ BC road ಜೋಡುಮಾರ್ಗ ತನಕ ಯಾವುದೇ ದುರ್ಘಟನೆಗಳು ನಡೆಯಲಿಲ್ಲ. ಬಹಳ ಶಾಂತಿಯುತವಾಗಿ ಆ ಶವಯಾತ್ರೆ ಹೋಗ್ತಾ ಇದೆ. ಆದರೆ ಉಸ್ತುವಾರಿ ಮಂತ್ರಿಗಳ ಐಬಿಗೆ ಹೋಗುವ ದಾರಿಯಲ್ಲೇ ಕಲ್ಲು ತೂರಾಟ ನಡೆಯಿತು. ಉಸ್ತುವಾರಿ ಮಂತ್ರಿಗಳು ಗಮನಿಸಿದ್ದಾರೆ ಇಲ್ಲವಾ ಗೊತ್ತಿಲ್ಲ. ಯಾಕೆಂದ್ರೆ ಉಡಾಫೆ ಮಾತುಗಳನ್ನ, ವ್ಯತಿರಿಕ್ತವಾದ ಮಾತುಗಳನ್ನ ಉಸ್ತುವಾರಿ ಮಂತ್ರಿಗಳು ಆಡ್ತಾರೆ. ಅವರು ನಿನ್ನೆ ಮಾತಾಡುವಾಗ ಒಂದು ಮಾತನ್ನ ಉಲ್ಲೇಖ ಮಾಡಿದ್ದಾರೆ. ಶವವನ್ನ 6ನೇ ತಾರೀಕು ರಾತ್ರಿ ಕಳೆದು, ಆದರೆ ಸರ್ಕಾರ 7ನೇ ತಾರೀಕಿಗೆ ಘೋಷಣೆ ಮಾಡಿದೆ. ಹಾಗಿದ್ರೆ 7ನೇ ತಾರೀಕಿಗೆ ರಾತ್ರಿಗೆ ಘೋಷಣೆ ಮಾಡಿದೆ ಅಂದರೆ 20 ಗಂಟೆ ತಡವಾಗಿದೆ. 20 ಗಂಟೆ ತಡವಾದದಕ್ಕೆ ನಿನ್ನೆ ಉಸ್ತುವಾರಿ ಮಂತ್ರಿಗಳು ಹೇಳ್ತಾರೆ, ಅದು ನೀವು ಹಾಸ್ಪಿಟಲ್ ಅಲ್ಲಿ ಕೇಳಿ, ನಮ್ಮಲ್ಲಿ ಯಾಕೆ ಕೇಳ್ತಾ ಇದ್ದೀರಿ ಅಂತ. ನಾವು ಕೇಳ್ತಾ ಇರೋದು ಹಾಸ್ಪಿಟಲಿನ ದಾಖಲೆ 6ನೇ ತಾರೀಕಿಗೆ ಮಧ್ಯರಾತ್ರಿ 12 ಗಂಟೆ ನಂತರ, ಅಂದ್ರೆ 12:05 AMಗೆ ಶವ ಆಗಿದೆ ಎನ್ನುವುದನ್ನ ಏರಿಯಾ ಹಾಸ್ಪಿಟಲ್ನ ದಾಖಲೆ ಹೇಳ್ತದೆ. ಆದರೆ ಸರ್ಕಾರ ಅದನ್ನು ಘೋಷಣೆ ಮಾಡುವಾಗ ಯಾಕೆ ತಡ ಮಾಡಿತು ಅನ್ನುವಂತಹ ಒಂದು ಗುಮಾನಿ ನಮಗಿದೆ. ಯಾಕೆ ಇದನ್ನು ವ್ಯಕ್ತಪಡಿಸಿದ್ದೇವೆ ಅಂತ ಕೇಳಿದ್ರೆ, ಭಟ್ಕಳ ಮತ್ತು ಕೇರಳ ಐಸಿಸ್ ದಾಖಲೆಗಳನ್ನು ತೋರಿಸ್ತಾ ಇದೆ, ಐಸಿಸ್ ನೆಲೆಯೂರಿದೆ ಅಂತ ಹೇಳಿ. ಇದೇ ಗಲಭೆಯಲ್ಲಿ BC road ಸಮೀಪ ನಡೆದಂತಹ ಈ ಘಟನೆಯಲ್ಲಿ 3 ವ್ಯಕ್ತಿಗಳನ್ನ ಬಂಧನ ಮಾಡಿದ್ರು. ಅವರು ಕೇರಳ ಮೂಲದವರು ಎನ್ನುವುದನ್ನು ಪೊಲೀಸ್ ದಾಖಲೆಗಳು ಹೇಳ್ತದೆ. ಆದರೆ ಈ ಉಸ್ತುವಾರಿ ಮಂತ್ರಿಗಳಲ್ಲಿ ಬಾಯಿಯಲ್ಲಿ ಬರುವುದಿಲ್ಲ. ಇನ್ನೊಂದು ಮಾತು, ಅದೇ ದಿವಸ ಮುಖ್ಯಮಂತ್ರಿಗಳು ಮಂಗಳೂರಿಗೆ ಯಾವುದೋ ಒಂದು ಅವರ ಪಕ್ಷದ ಕಾರ್ಯಕ್ರಮಕ್ಕೆ ಧಾವಿಸಿ ಬರ್ತಾರೆ. ಅದೇ ಸಂದರ್ಭ ಮುಖ್ಯಮಂತ್ರಿಗಳಾದವರಿಗೆ ಅವರದಾದ ಕಾರ್ಯನಿರ್ವಹಣೆ ಇಲ್ವಾ? ನಾನೊಬ್ಬ ಸಾಮಾನ್ಯ ಮತದಾರನಾಗಿ ಮುಖ್ಯಮಂತ್ರಿಗಳಲ್ಲಿ ಪ್ರಶ್ನಿಸ್ತೇನೆ, ನೀವು ಆ ಸಂದರ್ಭ ಬಂದಾಗ ಒಂದು ಶಾಂತಿ ಸಭೆಯನ್ನು ಏರ್ಪಡಿಸಬಹುದಿತ್ತಲ್ಲ. ನಿನ್ನೆ ನೀವು ಶಾಂತಿ ಸಭೆಯನ್ನ ಮಾಡಿದ್ರಿ. ಅನ್ಯಾಯ ಆದ ಮೇಲೆ, ಅನಾಹುತಗಳು ಆದ ಮೇಲೆ, ಕೋಟೆ ಸೂರ್ಯ ಹೋದ ಮೇಲೆ ದಿಡ್ಡಿ ಬಾಗಿಲು ಹಾಕಿದರು ಅನ್ನುವಂತಹ ಗಾದೆಗೆ ಪೂರಕವಾಗಿ ಸರ್ಕಾರ ನಿನ್ನೆ ಅದು ಕೂಡ ಹಿಂದೂ ನಾಯಕರನ್ನ ಕಡೆಗಣಿಸಿ ಶಾಂತಿ ಸಭೆಯನ್ನು ಏರ್ಪಡಿಸಿದ್ದಾರೆ. ಇದು ಬಹಳ ದುಃಖದ ವಿಷಯ.
ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಅವರು ಶರತ್ ಹತ್ಯೆಯ ಹಿನ್ನೆಲೆಯ ಸ್ಫೋಟಕ ರಹಸ್ಯ ಗೊತ್ತಿದೆ ಎಂದು ಹೇಳುತ್ತಿದ್ದಂತೆಯೇ ಎಚ್ಚೆತ್ತ ಬಂಟ್ವಾಳ ಪೊಲೀಸರು ಸ್ವಾಮೀಜಿಗೆ ನೋಟಿಸ್ ಜಾರಿ ಮಾಡಿದರು. ಸ್ವಾಮೀಜಿ ಅವರು ತನ್ನ ವಕೀಲರ ಮೂಲಕ ಅದಕ್ಕೆ ಉತ್ತರವನ್ನು ನೀಡಿದ್ದಾರೆ. ಶರತ್ ಹತ್ಯೆಯ ತನಿಖೆಯನ್ನ ರಾಷ್ಟ್ರೀಯ ತನಿಖಾ ದಳಕ್ಕೆ ನೀಡಿದರೆ ಮಾತ್ರ ರಹಸ್ಯವನ್ನ ತಿಳಿಸುವುದಾಗಿ ತಿಳಿಸಿದ್ದ ಸ್ವಾಮೀಜಿಯವರು ಮೊದಲೇ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡಿದ್ದರು. ಇದೀಗ ಚಾತುರ್ಮಾಸದ ನೆಪದಲ್ಲಿ ಪೊಲೀಸ್ ಅಧಿಕಾರಿಗಳ ಮುಂದೆ ಹಾಜರಾಗುವುದಕ್ಕೆ ಕಾರಣವನ್ನ ಹುಡುಕುತ್ತಿದ್ದಾರೆ. ಇದರ ಬೆನ್ನಲ್ಲೇ ಶರತ್ ಹತ್ಯೆಯಲ್ಲಿ ಮೂಲಭೂತವಾದಿ ಸಂಘಟನೆಗಳ ಕೈವಾಡ ಇದೆ ಎಂಬ ಶಂಕೆಯಲ್ಲಿ ಹಲವರು ತನಿಖೆಯ ಪಾರದರ್ಶಕತೆಯ ಬಗ್ಗೆ ಮಾತನಾಡುತ್ತಿದ್ದಾರೆ. ಶರತ್ ಹತ್ಯೆಯ ಹಿನ್ನೆಲೆಯಲ್ಲಿ ಸುನ್ನಿ ಕೋರ್ಡಿನೇಷನ್ ಕಮಿಟಿ ಕರ್ನಾಟಕ ಇದರ ಪದಾಧಿಕಾರಿಗಳು ಫೀಲ್ಡ್ಗೆ ಇಳಿದು ಹೇಳಿಕೆ ನೀಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಎಂಬುದನ್ನ ಕೇಳೋಣ ಒಂದು ವಿರಾಮದ ಬಳಿಕ.